ವಿಶ್ವ ಪುಸ್ತಕ ದಿನದ ಅಂಗವಾಗಿ ಬೆಂಗಳೂರಿನ ಮಲ್ಲತ್ತಹಳ್ಳಿಯ ಸಾಹಿತ್ಯ ಅಕಾಡೆಮಿ ಸಭಾಂಗಣದಲ್ಲಿಂದು ಪುಸ್ತಕ ಸಂವಾದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಲೇಖಕ ಆರ್. ಲಕ್ಷ್ಮೀನಾರಾಯಣ ಅವರ ಪ್ರಾತಿನಿಧಿಕ ನೇಪಾಳಿ ಕಥೆಗಳು, ಎಂಎಸ್ ರಘುನಾಥ ಅವರ ಅನುಭಾವಿಗಳು ಹೇಳಿದ ಕಥೆಗಳು, ಎಚ್ಎಸ್ಎಂ ಪ್ರಕಾಶ್ ಅವರ ನಮ್ಮಂಥ ಬಲ್ಲಿದರು ಅನುವಾದಿತ ಕೃತಿಗಳು ಸೇರಿದಂತೆ ನೂರಾರು ಪುಸ್ತಕಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಇದೇ ವೇಳೆ ಹಲವು ಲೇಖಕರು ಪುಸ್ತಕದ ಮಹತ್ವ ಕುರಿತು ಸಂವಾದ ಮಂಡಿಸಿದರು.
ನಮ್ಮ ಹಿರಿಯ ಜೀವನ ಸಮಸ್ಯೆಗಳು,
ಬಳಿಕ ಆರ್. ಲಕ್ಷ್ಮೀನಾರಾಯಣ, ಪುಸ್ತಕಗಳನ್ನು ಓದುವುದರಿಂದ ಹಲವು ಬಗೆಯ ಅನುಭವ ಲಭಿಸುತ್ತದೆ. ಜೊತೆಗೆ ನಾಡು, ನುಡಿ, ಸಂಸ್ಕೃತಿಯತ್ತ ನಮ್ಮನ್ನು ಕೊಂಡೊಯ್ಯುತ್ತದೆ. ಮನುಷ್ಯ ತಮ್ಮ ಮನಸ್ಸಿನ ಬೇಸರವನ್ನು ಹೊರಹಾಕಿ ಸಂತಸದಿಂದ ಇರಲು ಕೂಡ ಪುಸ್ತಕ ಸಹಕಾರಿಯಾಗಿದೆ. ಹೆಚ್ಚು ಹೆಚ್ಚು ಪುಸ್ತಕ ಓದುವುದರಿಂದ ಜ್ಞಾನ ವಿಕಸನಕ್ಕೂ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಜ್ಞಾನದ ದಿಗಂತ, ಅನುಭವ ಲೋಕ ವಿಸ್ತರಿಸುತ್ತೆ. ಓದು ನಮಗೆ ಎಲ್ಲಿಲ್ಲದ ಆನಂದವನ್ನು, ಅದು ಸಂತಸವನ್ನು ತಂದುಕೊಡ್ತದೆ.
ಅದರ ಪ್ರಯುಕ್ತ
ಎಂಎಸ್ ರಘುನಾಥ, ಇಂದು ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ ಅವರ ಜನ್ಮ ಮತ್ತು ಮರಣ ದಿನ. ಈ ದಿನದಂದೇ ವಿಶ್ವ ಪುಸ್ತಕ ದಿನವನ್ನು ಆಚರಿಸುತ್ತಿರುವುದು ವಿಶೇಷ ಮತ್ತು ಅರ್ಥಪೂರ್ಣವಾಗಿದೆ. ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಪುಸ್ತಕಗಳನ್ನು ಓದುವುದು ಬಹಳ ಅಗತ್ಯವಾಗಿದೆ ಎಂದರು.
ಅದಕ್ಕೊಂದು ಖಂಡಿತವಾದ ವಿವಿಧತೆ ಇದೆ. ನಮ್ಮಲ್ಲಂತೂ ಇವತ್ತು ಬದಲಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಪುಸ್ತಕ ದಿನಾಚರಣೆಯನ್ನು ಮಾಡ್ತಾ ಇರೋದು ಮಾತ್ರ ಬಹಳ ಅರ್ಥಪೂರ್ಣವಾಗಿದೆ.